ನಾನು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರು ಡಿ ವೈ ಎಸ್ ಪಿ ಅವರು ಸಾರಿಗೆ ಇಲಾಖೆ ಆಗಿ ಹೋದರು ಗೆಜ್ಲೆಗೆರೆ ಕೈಗಾರಿಕಾ ಪ್ರದೇಶಕ್ಕೆ ಭೇಟಿ ಕೊಟ್ಟು ಇಲ್ಲಿನ ನೌಕರರ ಸುರಕ್ಷತೆಯಲ್ಲಿ ಚಾಲನೆಯನ್ನು ಅವರ ಪ್ರಯಾಣವನ್ನು ನೋಡಬೇಕು ಅನ್ನೋದು ನಮ್ಮ ಜವಾಬ್ದಾರಿ ಯಾಕಂದರೆ ಆಟೋ ಗೂಡ್ಸ್ ಆಟೋಗಳಲ್ಲಿ ಪ್ರಾಣಿಗಳ ಥರ ರೀತಿಯಲ್ಲಿ ಜನಗಳನ್ನ ನೌಕರರನ್ನು ತುಂಬ್ಕೊಂಡು ಬರ್ತಾ ಇರೋದು ಅದು ನಿಷಿದ್ಧ ಆದರೆ ಪರ್ಯಾಯ ಕ ವ್ಯವಸ್ಥೆ ಕಲ್ಪಿಸದೆ ಏಕಾಏಕಿ ನಾವು ಆಟೋಗಳನ್ನ ನಿಲ್ಲಿಸೋದಕ್ಕಾಗಲ್ಲ ಅದಕ್ಕೆ ಒಂದು ತಿಂಗಳ ಕಾಲ ಕಾರ್ಖಾನೆಯವರಿಗೆ ಒಂದು ಗಡವನ್ನ ಕೊಟ್ಟಿದ್ದೀವಿ ಅಷ್ಟರಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಸುರಕ್ಷಿತ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಮ್ಮ ಡಿ ಸಿ ಅವರು ಸೂಚನೆ ಕೊಟ್ಟಿದ್ದಾರೆ ಮತ್ತು ಸರ್ಕಾರದ ವತಿಯಿಂದನೂ ಇವತ್ತು ಎರಡು ಬಸ್ಸನ್ನು ಬೆಳಗ್ಗೆ ಮತ್ತು ಸಂಜೆ ಎರಡು ಬಸ್ಸು ಇನ್ನೆರಡು ಬಸ್ಸನ್ನು ಕೂಡ ಬಿಡೋಕೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಇದೆ ಅದರ ಸದುಪಯೋಗವನ್ನು ಪಡಿಸ್ಕೋಬೇಕು ಅನ್ನೋದು ನಮ್ಮದು ಮತ್ತು ಊಟಕ್ಕೆ ಒಂದು ಇಂದಿರಾ ಕ್ಯಾಂಟೀನನ್ನು ಆರಂಭಿಸಬೇಕು ಅಂತೇಳಿ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಕೊಡ್ತೀವಿ ಒಟ್ಟಿನಲ್ಲಿ ನೌಕರರಲ್ಲೂ ನಾವು ಮನವಿ ಮಾಡೋದು ನೀವು ಆಟೋದಲ್ಲಿ ಓಡಾಡೋದ್ರಿಂದ ಅದು ಸುರಕ್ಷಿತ ಅಲ್ಲ ಸುರಕ್ಷಿತವಾಗಿ ಓಡಾಡೋದಕ್ಕೆ ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರು ಆಗಿದ್ದೇವೆ ಅವರ ಜೊತೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ ಒಂದು ತಿಂಗಳಲ್ಲಿ ಅವರು ಅವರ ಸುರಕ್ಷತೆಗೆ ವಾಹನವನ್ನು ಒದಗಿಸ್ಬೇಕು ಅಂತ ಮನವಿ ಮಾಡ್ತೀವಿ